ಇವತ್ತು ರೈತರಿಗಾಗಿ ಆ ಪ್ರತಿಭಟನೆದಲ್ಲಿ ಕಾಂಗ್ರೆಸ್ ಪಾಲ್ಗೊಂಡಿದ್ದ ಸ್ವಾಗತ ನಾವು ಕೂಡ ಮಾಡಿದ್ರು ಮಾಡಿದ್ರೆ ಕೂಡ ಹೇಳಿದೆ ಆದ್ರೆ ಯಾವಾಗ ರೈತರು ಆ ಪ್ರತಿಭಟನೆದಲ್ಲಿ ಪಾಲ್ಗೊಂಡಿದ್ದಾಗ ಎಲ್ಲರೂ ಕೂಡ ಜಿಲ್ಲಾಧ್ಯಕ್ಷರು ಇದ್ದರು ನನ್ನನ್ನು ಅರೆಸ್ಟ್ ಮಾಡ್ರು ಇವರಿಗೂ ಕೂಡ ಅರೆಸ್ಟ್ ಮಾಡಿದ್ರು ಕೆಲ ರೈತರಿಗೂ ಕೂಡ ಅರೆಸ್ಟ್ ಮಾಡಿ ತಮ್ಮ ಕಸ್ಟಡಿಯಲ್ಲಿ ಇಟ್ಕೊಂಡಿದ್ರು ಆ ಕಸ್ಟಡಿಯಲ್ಲಿ ಇಟ್ಕೊಂಡು ಅಲ್ಲಿಂದ ಬೇರೆ ಕಡೆ ಸ್ಥಳಾಂತರ ಮಾಡಿದಾಗ ಅವ್ರ ಮನೆಯ ಎದುರುಗಡೆಯಿಂದ ಹಾದು ಹೋಗ್ತಾ ಇದ್ದ ಸಮಯದಲ್ಲಿ ಆ ರೈತರ ಗಾಡಿಯನ್ನು ನಿಲ್ಲಿಸಿ ಏನು ಪೊಲೀಸರ ಪೊಲೀಸ್ ವಾನ್ ಪೊಲೀಸ್ ಕಸ್ಟಡಿಯದಾಗ ಇದ್ದಿದೇನು ಪ್ರೈವೇಟ್ ಗಾಡಿ ಇತ್ತು ಅದರಲ್ಲೂ ಕೂಡ ಪೊಲೀಸ್ ಇದ್ರು ಆ ಒಂದು ಸಮಯದಲ್ಲಿ ಕಾಂಗ್ರೆಸ್ಗಿನ ಯೂತ್ ಕಾಂಗ್ರೆಸ್ಸಿನ ಅಧ್ಯಕ್ಷರು ಆ ವ್ಯಾನ್ದಾಗ ಹೋಗಿ ಆ ರೈತರಿಗೆ ಅಂಗಿ ಹಿಡಿದು ಹೊಡೆದು ಅಂಗಿ ಹರಿದು ಅವನಿಗೆ ಹೊಡೆತ ಕಾರ್ಯ ನಾನು ನಿಮಗ ವಿಡಿಯೋ ಕೊಡ್ತೀನಿ ಕೊಡ್ತೀನಿ

ಅವ್ರ ಪಕ್ಷದ ಎಮ್ ಎಲ್ ಸಿಗಳಂತ ಭೀಮ್ರಾವ್ ಪಾಟೀಲ್ ನಿಮ್ ಕೈ ಜೋಡಿಸ್ತೀನಿ ಅಂತ ಅವ್ರಿಗೆ ಕರ್ಕೊಂಡು ಹೋಗ್ತಾರೆ ಆದ್ರೂ ಕೂಡ ಪೊಲೀಸು ನಾನು ಪೊಲೀಸಿಗೆ ಅವತ್ತೆ ಎಸ್ ಪಿ ಅವರಿಗೂ ಕೂಡ ಈ ವಿಡಿಯೋ ಹಾಕಿ ಮಾತಾಡಿದೀನಿ ಡಿ ಎಸ್ ಪಿ ಅವರಿಗೆ ಮಾತಾಡಿನಿ ಆದ್ರೆ ಇವತ್ತು ಯಾವ್ದು ಕೂಡ ಕ್ರಮ ವಹಿಸಿದೆ ಇದು ಪೊಲೀಸ್ ನೋಡಿದ್ರು ಅರೆಸ್ಟ್ ಮಾಡ್ಕೊಂಡು ಪೊಲೀಸ್ ಕಸ್ಟಡಿದಾಗ ಇದ್ದಂತ ರೈತರಿಗೆ ರೈತರು ಪಾಪ ಅವ್ರ ಒಳಗಡೆ ಅವ್ರಿಗೆ ಹೋಗಿ ಅಂಗಿ ಹರಿಯೋ ತನಕ ನೋಡ್ರಿ ಇಲ್ಲಿ ಒಳಗಿದೆ ಇವತ್ತಿನ ತನಕ ಯಾವುದೂ ಕೂಡ ಕ್ರಮ ತಗೊಂಡಿಲ್ಲ ನಾನು ನಿನ್ನೆ ಕೂಡ ಡಿ ಎಸ್ ಪರಿ ಮಾತಾಡಿದೆ ಸರ್ ಅದು ನೋಡ್ ನಾವು ಕ್ರಮ ತಗೋತೀನಿ ಅಂತ ಬೇರೆ ಯಾರೋ ಆಯಮಾಕ್ ಏನಾರೋ ಮಾಡೋದಂತಂದ್ರ ಅವರಿಂದ ಅವರಿಗೆ ಹೋಗಿ ಅವ್ರ ಮನೆಗೆ ಹಿಡ್ಕೊಂಡು ಬಂದಿ ಎಲ್ಲ ಮಾಡ್ತಾರೆ ಈಗ ರೈತರ ಮೇಲೆ ಈ ಅನ್ಯಾಯ ಆಯಿತು ಅಂತಂದ್ರ ಏನ್ ಏನ್ ಏನು ಇದು ಮಾಡ್ಬಿಡ್ತಾರೆ ಇವರು ಯಾಕಂತಂದ್ರೆ ತಮ್ಮ ಸರ್ಕಾರ ಅದ ತಮ್ಮ ಕಾಂಗ್ರೆಸ್ ಸರ್ಕಾರ ಇದೆ ಅಂತಂದ್ರೆ ತಾವೇನು ಕೂಡ ಮಾಡ್ತೀರಿ ಇದ್ರ ಬಗ್ಗೆ ಸರ್ಕಾರ ಎತ್ಕೊಂಡು ಯಾರು ಇದು ಗೊತ್ತಾ ಇವ ಆರೋಪಿಗಳು ಇವ್ ಇದಾರ ಮಾಡಿದಾರ ಕಿಡಿಗಳು ಇವ್ರು ಕಾಂಗ್ರೆಸ್ದವರು ಯುವ ಕಾಂಗ್ರೆಸ್ ಅಧ್ಯಕ್ಷರು ಇದ್ದಾರ ಕಾಂಗ್ರೆಸ್ ಕಾರ್ಯಕರ್ತರು ಇದ್ದಾರ ತೋಡ್ಬೋದು ಇದ್ರೊಳಗೆ ಉಮೇಶ್ ಜಮ್ಗಿ ಅಂತ ಇದ್ದಾರ ಮತ್ತೆ ಬೇರೆ ಕಾರ್ಯಕರ್ತರುಗಳು ಇದ್ದಾರ ಅದೇ ಕಾಂಗ್ರೆಸ್ ಯುವ ಮೋರ್ಚಾ ಅಧ್ಯಕ್ಷ ಇದ್ದಾರ ಉಮೇಶ್ ಜಮ್ಕಿ ಅಂತ ಭೀಮರಾವ್ ಪಾಟೀಲ್ ಕುಂಬ ಕೊಡ್ತಾ ಇದ್ದಾರೆ ವಿಡಿಯೋದಾಗ ಇದೇ ನೋಡಿರಲ್ಲ ಹಲ್ಲೆ ಒಳಗ ರೈತ ಇದ್ದಾರೆ ರೈತ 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 ಇದ್ದಾರೆ ಅಲ್ಲೇ ಸದ್ಲಾಪುರ ಅಂತ ಗ್ರಾಮ ಇದೆ ಅಲ್ಲಿಂದ ರೈತ ಬಂದಿದ್ರು ಮತ್ತೆ ನಂದಗಾಂದ್ ಒಬ್ಬರು ಇಲ್ಲ ಪ್ರತಿಭಟನೆ ಮಾಡ್ತಾ ಇದ್ರು ರೋಡ್ ಬ್ಲಾಕ್ ಮಾಡೋ ಟೈಮಿನಾಗ ಹೋದಾಗ ಪೊಲೀಸ್ ಇವತ್ತು ನಮಗೂ ಕೂಡ ಮಾಡಿದೆ ಕಾನೂನು ಬದ್ಧವಾಗಿ ಮಾಡ್ಲಿ ಅಂತ ನಾವೇನ್ ಯಾವ್ದು ಕೂಡ ಮಾಡಿದ್ರು ನಮಗ ಮುಂದ್ಕೊಡ್ ಕೇಳಿಸಿದ್ರು ಗಾಡಿ ಇತ್ತು ಅಲ್ಲೇ ಇವರು ಕೂಡ ಅಲ್ಲೇ ಇದ್ರು ಇವ್ ಕಣ್ಣಿ ಅಂದ್ರೆ ಆಗಿದೆ

ಇದಕ್ಕೆ ಹ್ಯಾಂಗ್ರ ಮಾಡಿ ವೈಫಲ್ಯತೆ ಮಾಡಬೇಕು ಈಗ ಅದು ಏನಿದೆ ಅವ್ರಿಗೆ ಬಿಟ್ಟಿದ್ದು ನಾವು ಯಾವ್ದಕ್ಕೂ ಕೂಡ ಬಂದಿದ ನಾವು ಸ್ವಾಗತ ಮಾಡಿದೆವು ಆದ್ರೆ ಈ ತರ ಮಾಡ್ತಾರಂತ ಯಾರಿಗೆ ಯಾವ ಮನಸ್ಸಿನಲ್ಲಿ ಏನ್ ಏನಿದೆ ಅನ್ನೋದು ಗೊತ್ತಾಗ್ತಾ